ಹಿರಿಯರಿಗೂ ಹೌದು ಯಾವ ಡೊಳ್ಳಿನ ಹಾಡಿಕೆಯನ್ನು ಕೇಳಲಕ್ಕೆ ಬಂದಿರತಕ್ಕ ಎಲ್ಲ ಕಲಾಪೇಕ್ಷಕರಿಗೂ ಮೂರನೇ ಶರಣ ಶರಣಾರ್ಥಿಗಳನ್ನ ಹೇಳುತ್ತ ಹೌದಪ್ಪ ಹೌದು ಮೂರನೇ ಸಂದಿನ ಶರಣ ಶರಣಾರ್ಥಿಗಳನ್ನು ಹೇಳಿ ದಯವಿಟ್ಟು ಹೆಣ್ಮಕ್ಳ ಗತ್ರಿ ಮಾಡ್ರಿ ರತ್ಲಾ ಕರಿ ಮಾಡಿ ಹರ್ದ ಎಲ್ಲಿ ಹೋದ್ರೂ ಗಾತಲೆ ನೋಡಿ ಒಂದು ಬಸ ಇಲ್ಲಿ ಗಾತಲೆ ಇಲ್ಲಿ ಗಾತಲೆ ಹೆಂಗಪ್ಪ ಕೇಳಿದ್ರೆ ಎಲ್ಲ ನಮ್ಮ ಅವುಗಳ

ಇವತ್ತು ಮೇಲೆ ಸೇ ಬುರಾ ಕೋಯಿ ನೀ ಮಿಲ ಹೌದಾ ಹೌದಪ್ಪ ಹೌದು ಮಾತಿನ ತಾತ್ಪರ್ಯ ಏನಪ್ಪ ಅಂತ ಕೇಳಿದರ ಏನ್ರಿ ಗುರುಗಳ ಹಿಂಗಂದ್ರೆ ಏನ್ರಿ ತಿಳಿದಿಲ್ರಿ ನಮಗೆ ಇದನ್ನ ಮಾತ ಕೆಟ್ಟದನ್ನ ಹುಡುಕೋತೀರಿ ಜಗತ್ತು ತಿರುಗಾಡ್ರೆ ಯಾರು ಕೆಟ್ಟವ್ರ ಕಾಣಲಿಲ್ಲ ಹೌದು ಯಾವಾಗ ನನ್ನ ಹೃದಯದೊಳಗ ಹೌದು ನನ್ನೊಳಗ ನಾ ಇಣಿಕೆ ನೋಡಿದಾಗ ನನಗಿಂತ ಕೆಟ್ಟ ಯಾರು ಇರ್ಲಿಲ್ಲ ಹೌದಾ ಹಿಂಗಿಲ್ಲ ಹೌದಲ್ಲ ಹೌದು ಅದಕ್ಕೆ ಏನಪ್ಪಾ ಏನ್ವರ ಯಾವ ಇಟನಾಳ ಗ್ರಾಮದಲ್ಲಿ ಆ ಮುಗಿಸಿದ್ದೇಶ್ವರ ಜಾತ್ರೆಯ ನಿಮಿತ್ತವಾಗಿ ಹೌದ್ ಹೌದ್ ಹೌದು ಇಲ್ಲಿ ಕೂಡಿರ್ತಕ್ಕಂತ ಎರಡು ಕಲಾ ಸಂಘಗಳು ಬಹಳ ಅತಿ ಉತ್ತಮ ರೀತಿಯಿಂದ ಕಾರ್ಯಕ್ರಮ ಯಥವಾಗಿ ಜರುಗಿ ನಡೆದಾವ ಏ ಕಾರ್ಯಕ್ರಮ ನೋಡದವ್ ಹೌದಲ್ಲ ಹೌದು ಅದಕ್ಕೆ ಇಡಕ ಸಂದಿಗೆ ನಾವೇನು ಮಾತಾಡಿದಿವಿ ಸರ್ಜೋರಿ ಕಲಾ ಎಲ್ಲರಿಗೂ ಗೊತ್ತಿದ್ ಹೌದು ಎಲ್ಲರಿಗೂ ಗೊತ್ತೈತಿ ನಮ್ಮ ಹನುಮಂತ ಸರ್ ಪ್ರತಿ ಒಂದು ಸಣ್ಣ ಪಾಯಿಂಟ್ ಪಾಯಿಂಟ್ ಎಲ್ಲಾನು ಅಳತಿ ಮಾಡಿ ಏ ಅವ್ರು ಇಲ್ಲಿ ಇಲ್ಲಿ ಕರೆಕ್ಟ್ ಮಾಡ್ಕೋರಿ ಇಲ್ಲಿ ಇದು ಮಾಡ್ಕೋರಿ ಅಂತ ಹೇಳೋದು ಹೌದಲ್ಲ ಹೌದು ಏನಪ್ಪ ಕೇಳಿದ್ರ ಏನ್ ನಾನು ಈ ಭಾಗಕ್ಕೆ ಮನಲೆ ಸರಿ ಮಾತಾಡಕ್ ಬಂದಿದ್ದು ಆ ಸರ್ ನಾನು ಬಹಳ ಸರಿ ಯೂಟ್ಯೂಬ್ ನೋಡಿದ್ದೇನೆ ಮಿಲಿಟರಿ ಒಳಗಿದ್ದು ಸರ್ ನಾ ಮೊದಲೇ ಹಿಡ್ಕೊಂಡು ಒಂದ್ ಮೇಡಮ್ ಮಾತಾಡ್ತಿರ ಅವ್ನಿಂದ ನೋಡ್ಕೊಂಡು ಬಂದಿದ್ದೆ ಸರ ನೀವು ಮಿಲ್ಟ್ರಿಗೆ ಹೋಗಿರ ಅಲ್ರಿ ಹೌದು ಬೀರೋಣ ಇಲ್ಲ ಏನ್ ಸೋರ್ಸ್ ಮಾಡುದ್ರಿ ಡ್ಯೂಟಿ ನಾನು ಬಯಸಿ ಹದಿನೇಳು ವರ್ಷ ಇದ್ದಾಗ ಮಿಲಿಟರಿ ಹೋಗಿ ಹದಿನೇಳು ವರ್ಷದಾಗ ಬಯಸಿ ಮತ್ತೆ ಡೊಳ್ಳಿನ ಹಾರಿಕೆಗೆ ಈ ಸತ್ಯಸಂಗದಾಗಿ ಸಂಘನಾಗಿ ಬಂಡಾರ ಸೇವೆಯನ್ನ ಮಾಡಬೇಕ ನಂಬಿಗಿಟ್ಟು ಬಯಸಿ ಬಂದಿನಿ ಆ ಪಾಕಿಸ್ತಾನದವ್ರ ಕುಂಟಕ್ ಹಾಕಿರ ಅಲ್ರಿ

ಮಾಸ್ತಾರ ಸರ್ ಯಾರ ಪಾತಕ್ಕೆ ಅಳಗೋಳಿ ಹನಮಂತ ಮಾಸ್ತಾರ ಸರ್ ಹೌದಪ್ಪ ಹೌದು ಈ ಸದನ ಕೈ ಎತ್ತೇಳುವಂತ ಮಾತೈತಿ ಹೌದಲ್ಲ ಹೌದು ಯಾರು ಮೇಲಲ್ಲ ಯಾರು ತೆಳಗಿಲ್ಲ ಕರೆ ಕರೆ ಸುಳ್ಳು ಅಂದಿದ್ದು ಸುಳ್ಳು ಯಾರ ಅಪ್ಪುಲ್ಲ ಅಂತಿಕ್ಕಿಲ್ಲ ತಯಾರು ಹೌದ ಕರೆ ಕರೆ ಅಂತ ಹೇಳಿ ಹೇಳ್ತಾರೆ ಹೌದಲ್ಲ ಹೌದು ಅವ ಇನ್ಕ ಸಂಧಿಗೆ ನಾವ್ ಏನ್ ಮಾತಾಡಿದ್ವಿ ಇವತ್ತ ಕೇಳಿದ್ರ ಏನ್ರಿ ಗುರುಗಳ ನಮ್ಮ ಸಿದ್ಧಾಟಿಗೆ ಒಳಗ ನಮ್ಮ ಹಾಲ ಮತದೊಳಗೆ ಹಿರಿಯರು ನಮಗೆ ಹೇಳಿಲ್ಲ ಹೌದು ಅದಕ್ಕ ಬೀರ ಮಗ ಇದ್ದಿದ್ದ ನಮಗ್ ಗೊತ್ತಿಲ್ಲ ಅಂತ ಹೇಳಿದ್ದೀವಿ ಅದಕ್ಕೇನತ್ತಾರೋ ಅದನ್ನ ಹೇಳ್ಕೊತ ಇನ್ನೊಂದು ಮಾತು ಹೇಳಿದ್ದೀವಿ ಬೀರ ನಾನು ಹಾ ಯಾರು ಹೇಳಿದ್ರಿ ಆ ಇಂತ ಒಂದು ಬುಕ್ಕಿನ ಒಳಗ ಐತಿ ಆ ವಿಷಯ ಬಂದದ ಆದ್ರ ಇಂತ ಹತ್ ಬುಕ್ ಬಂದ್ರು ನಾವು ಒಪ್ಪಂಗಿಲ್ಲ ಅಂತ ಹೇಳಿದೀವಿ ನಾವು ಹೌದಾ ಇಂತ ಬುಕ್ನೊಳಗ ನಾವು ಓದೋ ಕಾಣಿಸೇ ಇಲ್ಲ ನಮಗ್ ಹೈದರ ಇಂತ ಹತ್ತು ಮುಖ ಬಂದ್ರು ನಾವ್ ಒಪ್ಪ ನಾವ್ ಹಿರಿಯರ್ ಹೇಳ್ದಂಗ್ ಕೇಳೋರ ಇವತ್ತು ಹೇಳಿ ಕೊಡುಗಲ್ಲ ನಾವ್ ಹೇಳಿ ಹೌದು ಸರ್ ಏನತ್ತಾರ ಅದೊಂದು ಬುಕ್ ಅಂತ ತೋರಿಸಿರಿ ಸಾಕು ನೀವು ಉತ್ತರ ಹೇಳುದು ಬೇಡತ್ತಾರ ಅವ್ರು ಸರ್ ಬುಕ್ಕ ಐತಿ ಅಂತ ಹೇಳಿಲ್ರಿ ನಾವ್ ಬುಕ್ದಾಗ ಓದೋ ಟೈಪ್ ನಾವ್ ನಮ್ ಕಣ್ಣಿಗೆ ಹೈದ್ರಿ ಅಂತ ಹೇಳಿವ್ರಿ ಹೌದಲ್ಲ ಅದಕ್ಕೆ ಬೀರೋಣ ಇಲ್ಲ ಮಾತು ಏನ್ ಹೇಳ್ಬೇಕಾಗಿದ್ರ ಏನ್ ಹೇಳೋರ್ರಿ ಸರ್ ಏನ್ ಹೇಳ ಸುಳ್ಳನ್ನು ಬಿಟ್ಟು ಸತ್ಯದ ಎತ್ತಿ ಹಾಡ್ರಿ ಅಂತ ಹೇಳ್ಯಾರ ಸಿದ್ಧರ ಕತೆ ಸರ್ ಹೌದಲ್ಲ ಹೌದಪ್ಪ ಹೌದು ಇನ್ಕ ಯಾರು ನಿರ್ಣಾಯಕರು ನಮ್ಮ ಸರ್ ಹೇಳಿದರು ಹೇಳುದ್ರಲ್ಲ ಅಳವಡಿಸಿ ಸರ್ ಅದಕ್ಕೆ ಅದು ಸರಿಯಿಲ್ಲ ಅದು ತಪ್ಪಾಗುತ್ತೆ ನಮ್ಮನ್ನ ಯಾಕೆ ತೋಂದ ತಿರ್ಗೇಡ್ನೋ ಅದನ್ನ ತೋಂದು ತಿರುಗೇಡೋ ಅವಶ್ಯಕತೆನೇ ನಮಗಿಲ್ಲ ಹೌದಾ ಅಂಥ ಬುಕ್ಕ ಮನ್ಯಾಗ ಒಂಟಿದವೋ ಮನೆಯ ಹೌದಲ್ಲ ಹೌದ ಅದಕ್ಕೆ ನಾವು ಆ ಬುಕ್ಕ ತಂದಿಲ್ಲ ಬಂದಿಲ್ಲ ಬುಕ್ಕ ಓದೋದು ಇಲ್ಲ ಆ ಬುಕ್ಕದ ವಿಷಯನೇ ನಮಗೆ ಸರಿ ಅನ್ನಿಸ್ಲಿಲ್ಲ ಅಂದ್ರೆ ಹೌದು

ಹೌದಲ್ಲ ಹೌದು ಅದಕ್ಕೆ ಅಂತ ಕೇಳಿದ್ರೆ ಇಂತ ಹತ್ತು ಬುಕ್ ತಂದ್ರು ನಾವು ಒಪ್ಪಂಗಿಲ್ಲ ಅಂತ ನಾವು ಹೇಳಿವಿ ಸರ್ ಏನ್ ಬುಕ್ ಇದ್ರೆ ತೋರಿಸ್ರ ಹೇಳ್ತಾರೆ ಸರ್ ನಾವು ಬುಕ್ ತಂದಿಲ್ಲ ಹೌದು ಹೌದಲ್ಲ ನಾವು ಮನೆ ಕೂತು ಓದೋ ಟೈಮ್ ನಾವು ಗಣಿ ಹೌದು ಹೌದು ಅದಕ್ಕೆ ಆ ಬುಕ್ ನಮ್ಮ ಹತ್ರ ಇಲ್ಲ ನಾವು ಇಂಥ ಬುಕ್ನಾಗ ವಿಷಯ ಬಂದದ ತಟ್ಟೆ ಹೇಳಿವಿ ನಾವು ಆದ್ರೆ ಅಂತ ಕೇಳಿದ್ರೆ ಆ ಬುಕ್ ನಾವು ತಂದಿಲ್ಲ ನೀವೇ ಹೇಳಿದ್ರಿ ಚಲೋ ಕೊಟ್ಟಿದ್ದು ಅಟ್ಟೆ ತಂದಿರಿ ಹೌದು ನಾವು ಸುಮಾರು ಸುಮಾರು ಮನೆ ಹೋಗಲು ಬಿಟ್ಟಿರಿ ಧರ್ಮಗಳು ಕೊಟ್ಟಿಗೆ ಚಲೋ ಇದ್ದು ಅಟ್ಟೆ ತಂದಿದೆವು ಹೌದಲ್ಲ ಯಾರು ನಾವು ಹಿರಿಯರು ನಾವು ಪೂರ್ವಾಜ್ಯರು ನಾವು ಮಾಡಿರ್ತಕ್ಕಂಥ ಸೇವೆಯನ್ನು ಯಾರು ಕುತ್ತಂತ ಹಿರಿಯರು ಒಪ್ಪುದಿಲ್ಲ ನೋಡಿ ಆ ಬುಕ್ ನಮಗೆ ಬೇಕಾಗಿಲ್ಲ ಏ ಬೇಕಾಗಿಲ್ಲ ನಾವೇನ್ ಮಾಡುದು ತೊಗೊಂಡ್ರೆ ನಮ್ಮ ಹಿರಿಯರು ಹೌದಲ್ಲ ಏನಪ್ಪ ಅದು ಕೇಳಿದ್ರೆ ಇನ್ಕೆ ಏನ್ ಹೇಳಿದ್ರಿ ಎಲ್ಲಾರು ಹಿರಿಯರು ಮನಸ್ಸು ಆನಂದ ಮಾತಾಡ ತೇಳಿರಿ ಆನಂದ ವಿಷಯ ಅದ್ರೊಳಗೆ ಇಲ್ಲ ಆ ಬುಕ್ ನಾವು ತಂದಿಲ್ಲ ನಮ್ಮ ಬುಕ್ ಇಲ್ಲ ಹೌದು ಒಣ್ಣೆ ಮಾತಾ ಇದು ಏನಪ್ಪ ಅಂತ ಕೇಳಿದ್ರೆ ನಾವೊಂದು ಪ್ರಶ್ನೆ ಮಾಡಿದ್ದೀವಿ ಹೌದು ಸರ್ ಬಹಳ ಅತಿ ಉತ್ತಮ ರೀತಿಯಿಂದ ಎಲ್ಲಾನು ಪಾಯಿಂಟ್ ವಕೀಲ ತರ ನೋಟ್ ಮಾಡ್ಕೊಂಡು ಇಟ್ಟಾರ ತರ ಹೌದು ಹೌದಲ್ಲ ಹೌದು ಬಸನಾಲ ಗ್ರಾಮದ ಸರ್ ಏನ್ ಕೇಳಬೇಕಾದ ಕೇಳಿದ್ರ ಏನ್ ಕೇಳಾರು ಸರ್ ಅಮ್ಮೋಗಿಸಿದ ಮಟ್ಟ ಮಣ್ಣಿ ಬದ್ದಲ್ಲ ನಾ ಯಾವ ಮಾತು ಹೇಳಿ ಕೇಳ್ರಿ ಇನ್ನೊಂದ್ಸರಿ ಪ್ರಶ್ನೆ ಏನ್ ಮಾಡಿದ ಮಾಡಿವಿ ಅನ್ನೋದ್ರ ಮೊದಲು ಕೇಳ್ರಿ ಅದರ ಮೇಲೆ ಉತ್ತರ ಹುಡುಕೇಳ್ರಿ ಹೌದಾ ಪರಸಮೆ ಏನು ಕೇಳಿವ ಅನ್ನೋದು ಅದು ಪದ್ಧಿ ಕೇಳ್ರಿ ಯೂಟ್ಯೂಬ್ ನಾಗ ಹೋದ ವಿಡಿಯೋ ಸರ್ ರೆಕಾರ್ಡ್ ಮಾಡ್ಕೊಂಡ್ರೆ ಎಷ್ಟ್ರ ನಾನು ರೆಕಾರ್ಡ್ ಮಾಡಿ ಇಟ್ಕೊಂಡಿನಿ ಏ ಮಾಡಿದೆ ನಮ್ಗೆ ಗೊತ್ತೇ ಹಿಂಗ ಆತದ ಅನ್ನೋದು ಹೌದಲ್ಲ ನಾವೇನು ಕೇಳಿವಿ ಅಮ್ಮಗೆ ಸಿದ್ಧನ ಮಠ ಮನೆ ಬದ್ದಲ್ಲದೊಳಗ ಹೌದು ಅಮ್ಮಗ ಸಿದ್ಧನ ಮಠ ಮನೆ ಬದ್ದಲ್ಲದೊಳಗ ಇಬ್ಬರು ಸಿದ್ಧರು ಒಂದೇ ಊರಾಗ ಐಕ್ ಆಗ್ಯಾರ ಇಬ್ಬರು ಬೇರೆ ಬೇರೆ ಗುಡಿ ಕಟ್ಟ್ಯಾರ ಹೌದು ಇಬ್ಬರು ಬೇರೆ ಬೇರೆ ಗುಡಿ ಕಟ್ಟ್ಯಾರು ತಮ್ಮನ ಗುಡಿ ಮುಂದೆ ಬೇನೆ ಗಿಡ ಇತ್ತು ಆ ಬೇನೆ ಗಿಡ ಕಡಿಲಾಕ ಬಂದಿರೋ

నకిలీ నోట్ ఇవ్వాలి కుంబరి నోట్ ఇవ్వాలి హౌదా ఇలా నువ్వు ఇది తప్పు కేళీ అనుదిద్దా బెక్క రికార్డ్ నోడ్రి బెక్కలు నానే నిమ్ హచ్చి తోరుస్తిని ఒక బేరిగడ కడిలాక బందర కడిలాక బందిర్తకంతవరు ఎవరు ఆ నా ప్రశ్న కేదో డొగని కేతా హంగే నామ ప్రశ్న ఇట్టే పార కుండే దార్ ఇరుదుల్రి హౌదా వలగ తిరుపితా ఆ సిద్ధరి ఆరు ఆ కడిలాక బందవరు యారత్ కేలివి కడిలాక బందవరు ఏరి బందవరికి ఏర్ పవల అదన హేడ్రి హౌదా మలో బారో ಮತ್ತೆ ನೀವು ಸ್ಟೇಜ್ ಗೆ ಬುಕ್ ಕೇ ತರಬೇಕು ಅಂತ ವಾದ ಇತ್ತಂದ್ರ ಅಂದ್ರೆ ಹೌದಲ್ಲ ಹೌದು 나 ಕೇಳಿರತಕ್ಕಂತ ಕರೆಕ್ಟ್ ಪ್ರಶ್ನೆ ಇದ್ದಿದೆ ನಿಮ್ದು ಬುಕ್ ಬರಬೇಕು ಏ ಬರಬೇಕಾ ಹೌದಲ್ಲ ಹೌದು ಸರ್ ಅವ್ರದು ಬುಕ್ ತರಸಬೇಕು ಏ ಹಾಗೇಂಗೆ ಕೋಲಗಪ್ಪಾಜಿ ಅಂದ್ರೆ ಹೆట్లా ಕೇಳ್ತಿದ್ರೋ ಹೌದಲ್ಲ ಗೊತ್ತಿಲ್ಲ ಅಂದ್ರೆ ನಮಗೆ ಏನ ಅಭೇದ್ರ ಇಲ್ಲ ಗೊತ್ತಿಲ್ಲ ಅಂದ್ರೆ யாರಿಗೆ ಯಾರು ಏನು ಮಾಡಕ ಆಗಲ್ಲ ಹೌದು ಆಮೇಲೆ ಇನ್ನೊಂದು ಮಾತು ಇನ್ನೊಂದೇನ್ರಿ ಒಂದೇನ್ರಿ ಉಳ್ಕಾದ ಮೇಲೆ ಹೊರಗೆಟ್ಲೇ ಉಳ್ಕಾದ ಗಟ್ಲೆ ಹೇಳೆ ಓಟ್ ಅದನ್ನ ಮಾಡ್ಕೊ ಇದನ್ನ ಮಾಡ್ಕೊ ಹಂಗ ಅಂತ ಮಾತಾಡೋ ಮೇಳಲ್ಲ ಹೌದಾ ಹಂತ ಹಂತ ಕರುವ ಹಂಕಾರ ನಮಗ್ ಬಂದಿಲ್ಲಪ್ಪ ಹೌದಲ್ಲ ಹೊರ ಬರೋರಿಗೆ ಬಂದಾಗ ನನ್ನಂಗೆ ಮಾಡು ನನ್ನ ಸಾಹಿತ್ಯ ಮಾಡು ಹಾ ಸಡ್ ಹೊಡಿದು ಅದನ್ನ ಮಾಡ್ಕೊ ಇದನ್ನ ಮಾಡ್ಕೊ ಹಂಗ ಮಾಡ್ಕೊ ಹಿಂಗ ಮಾಡ್ಕೊ ಅನ್ನದು ಏ ನಾವ್ ಹಂತ ಬಂದಿಲ್ಲಪ್ಪ ಗರೀಬ್ ಮಂದಿ ಅಕ್ರಿ ಹೌದಲ್ಲ ಏನಪ್ಪ ಅಂತ ಕೇಳಿದ್ರ ನಾಲ್ಕ ಮಂದಿ ವಜ್ಜ ಆಗಲ್ಲದಂಗ ಎಲ್ಲಾರು ಕುಂದ್ ಕೇಳಾಕತ್ತಾರಂದ್ರ ಅದರ ಪ್ರಕಾರ ಕಾರ್ಯಕ್ರಮ ಮಾಡೋದು ದಂದರಿಗೆ ಮಿಲಿಟರಿ ಶ್ರೀಶೈಲ ಧರ್ಮ ಹೌದಾ ನಾ ಎತ್ತ

ಬುಕ್ನಾಗೂ ಸಿಗುತ್ತದೆ ಹೌದು ಈಗ ಸರ್ ಎರಡು ಅವ್ರಿಗೆ ಗೊತ್ತಿಲ್ಲ ಯಾವ್ದು ಕರೆಯಲ್ಲ ಯಾವ್ ಸುಳ್ಳು ಎರಡೆರಡು ಉತ್ತರ ಹೇಳಿದ್ರು ಏನಪ್ಪ ಅಂತ ಕೇಳ ನಿರ್ಣಾಯಕರು ಸರ್ ಯಾರೇ ಇರ್ಲಿ ಏ ಹಂಗೆ ಎರಡ ಹಂಗ್ರಿ ಸತ್ಯ ಇದ್ದಿದ್ದು ಸತ್ಯ ತಪ್ಪಿದ್ದ ತಪ್ಪಲ್ಲ ಯಾ ಅಪ್ಪನ ಮಗನೇ ಅಂಜಿಕಿಲ್ಲ ಸರ್ ಹೇಳಿದ್ರು ನೋಡು ಅವ್ರಿಗೇನು ಹೇಳಬೇಕು ಬುದ್ಧಿಮಾತ್ ಅವ್ರಿಗೆ ಹೇಳಿದ್ರು ನನಗೇನು ಹೇಳಬೇಕು ನನಗೂ ಹೇಳಿದ್ರು ಹೌದು ಆಟ ಎಲ್ಲರಿಗೂ ಹೇಳ್ಯಾರ ಹೌದಲ್ಲ ಹೌದು ಏನಪ್ಪಾ ಅಂತ ಇದೇ ರೀತಿ ಎಲ್ಲಾ ನಿರ್ಣಾಯಕರು ನಿರ್ಣಾಯಕರಿದ್ರೆ ಪ್ರತಿ ಒಂದು ಊರಿಗೆ ಕಾರ್ಯಕ್ರಮ ಹೆಂಗಾಗ್ತವಪ್ಪ ಅಂತ ಕೇಳಿದ್ರ ಹೇಳ್ತಾರಲ್ಲ ಯಾರಿಗೆ ಭೇದ ಆಗಬಾರ್ದು ಎದಕ್ಕೂ ಬಟ್ಟ ಬರಬಾರದು ಬಂಡಾರಕ್ಕೆ ಭಯ ಆಗಬಾರ್ದು ಅಂತ ಹೇಳಿ ಏನಪ್ಪಾ ಅಂದ್ರೆ ಅಂತ ಕಾರ್ಯಕ್ರಮ ನಡಿಲಾಕ ಸಾಧ್ಯ ಇಂತ ನಿರ್ಣಾಯಕರು ಇದ್ದ ಜಾಗದಾಗ ಹೌದು ಹೌದಲ್ಲ ಹೌದು ಅದಕ್ಕೆ ಏನಪ್ಪಾ ಅಂತ ಕೇಳ ಮುಂದಿನ ಸಂದಿಗೆ ನಾ ಏನ್ ಕೇಳಿನಿ ಬೇಕಾದ್ರೆ ಡೌಟ್ ಇತ್ತು ಅಂದ್ರೆ ರಿಕಾರ್ಡ್ ತೆಗೆದು ನೋಡ್ರಿ ಬೇನ್ ಗಿಡ ಕಡಿಲಾಕ ಬಂದವರು ಯಾರು ಆ ಸಿದ್ಧರ ಹೆಸರೇನು ಹೌದು ಹೌದಾ ದೇನ ಗಿಡ ಕಡಿಲಾಕ ಬಂದಾಗ ಪವಾಡ ಆಗಿದೆ ಆ ಪವಾಡ ಏನು ಅನ್ನೋದು ಹೇಳ್ರಿ ಸರ ನಮ್ಮದ ಏನ ಹೇಳಿದ್ರೆ ನೀವು ಬುಕ್ಕ ತೊಂಬತ್ತಂದಿಲ್ ನಾವು ಬುಕ್ಕ ತಂದಿಲ್ಲ ಮಾತಾಡ್ಲಾರ್ದೆ ಬಾಯ್ ನುಡಿ ಚಾಲ್ ಹಾಡಿ ನಮ್ಮ ಹನುಮಂತ ಸರ್ ಇದಕ್ಕೆ ಏನ್ ನಿರ್ಣಯ ಮಾಡ್ತಾರ ಅವರ ಏನು ವಿಚಾರನ ಎಲ್ಲರ ಮುಂದೆ ಇಡ್ತಾರ ಅದಕ್ಕೆ ನಮಗೆ ಒಪ್ಪಿಗೆ ಅದ ಹೌದು ಹೌದಲ್ಲ ನಾವಂತೂ ಹಲಸಂಗಿ ನಡೆದವ್ರು ಸಿಂಗಲ್ ಪಲ್ಲವಿನ ಹಾಡಾಕತ್ತೀವಿ ಸರ್ ಹೇಳಿರ್ತಕ್ಕಂತ ನೀಟಾಗಿ ಅದೇ ದಾರಿಯಲ್ಲಿ ಹೊಂಟಿವಿ ನಾವು ಹೌದಲ್ಲ ಹೌದು ಸರ್ ದಾರಿ ಬಿಡು ಮೇಡ ನಮ್ದಲ್ಲ ನಾವು ಮಿಲಿಟರಿ ಒಳಗೆ ಹದಿನೈದು ವರ್ಷ ಇದನ್ನೇ ಕಲ್ಕೊಂಡು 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 ಇಲ್ಲಿ ಬಂದಿವಿ ಈಗೂ ನಾವು ಸಿಂಗಲ್ ನುಡಿನೇ ಹಾಡಿವಿ ಎಲ್ಲಿ ಡಬಲ್ ನುಡಿ ಹಾಡಿಲ್ಲ ಏ ನಮ್ ಗರಿಬ್ಬ ಮೇಳಪ್ಪ ನಿಮ್ಗತ್ಲೇ ಗುಂಡವ್ ಮೇಳ ಅಲ್ವ ಹೌದಲ್ಲ ಐದು ನುಡಿ ಸತ್ಯ ಚಾಲನ ಹಾಡಿ ಇರಕ ಪಾಳೆ ಹೋಗ್ತದ ಎಲ್ಲರೂ ದೈವದವ್ರು ಇದೇ ರೀತಿ ಹೊತ್ತ ಶಾಂತರಿಂದ ಕೂತು ಕೇಳಬೇಕಾಗಿ ವಿನಂತೆ ಸರ ಆ ರಕ್ತ ತೋದೇ ಶ್ರೇಷ್ಠತೆ ಹೇಳಿದ್ದೀವಿ ಹೌದ ಸರ್ ಅವರ ಬಗ್ಗೆ ಯಾಕೋ ಬಹಳ ಮಾತಾಡ್ಲಿಲ್ಲ ಹೌದು ಕಾಯಂ ಅಭಾವದಿಂದ ಅದಕ್ಕೆ ಏನಪ್ಪ ಅಂತ ಕೇಳಿದ್ರೆ ಬಯಸಿ ಬಂದಿದ್ದ ಜಗತ್ತಿನೊಳಗ ಬಹಳ ಶ್ರೇಷ್ಠ ಅದ ಹೌದು ಎಲ್ಲಾರು ಅಂತ ಕೇಳಿದ್ರೆ ಬೈಸಿದ ಸಿಕ್ಕಿದ್ರೆ ಹೌದಾ ಜೀವನ ನಡೆಸಲಾಕ ಸಾಧ್ಯ ಏ ನಡಿಸಲಾಕ್ ಸಾಧ್ಯ ಬೈಸಿದ್ರು ಬೈಸಿದ್ ಸಿಗ್ಲಾರನೇ ಜೀವನ ನಡೆಸಲಾಕ ಸಾಧ್ಯ ಇಲ್ಲ ಹೌದು ಆ ಲಕ್ಷ ಶತ್ಸ ಮೂ ಎಲ್ಲ ಮುದ್ದೆ ಬಯಸಿ ಬಂದ್ರೆ ಇಂತ ಗುರುವಿನ ಶಿಸಲಾಗ ಮಾಡ್ಕೋಬೇಕಂತ ಹೇಳಿ ಇಂತ ಗುರುವಿನ ಹೌದು ಯಾ ಏನಪ್ಪಾ ಕೇಳಿದ್ರ ಲಕ್ಷಣ ಸಿದ್ಧಾಪ್ ಮುತ್ಯ ಎಷ್ಟೋ ಕಷ್ಟ ಕೊಟ್ಟ ಮೂರು ದಿನ ಮಣ್ಣು ಒಳಗೆ ಏನಪ್ಪಾ ಅಂತ ಕೇಳಿದ್ರ ಆದ ಬಳಕ ಎಲ್ಲಪ್ಪ ಮುತ್ತೆ ಅಂಜಲಿಲ್ಲ ಎಲ್ಲಾ ಏನಪ್ಪಾ ಅದ ಶಿಷ್ಯಂದ್ರು ಓಡಿ ಹೋದ್ರು ಎಲ್ಲಪ್ಪ ಮುತ್ತೆ ಓಡಿ ಹೋಗ್ಲಿಲ್ಲ ಯಾಕಪ್ಪ ಅಂದ್ರೆ ಬಯಸಿ ನಾನು ಗುರುವಿನ ಮಾಡ್ಕೋಬೇಕಂತ ಬಂದಿದ್ದ ಹೌದು ಹೌದಲ್ಲ ಹೌದು ಅಂತ ಕೇಳಿದ್ರ ಅದೇ ಮೂರು ದಿವಸ ಆದ ಎಲ್ಲಪ್ಪಾ ಎಲ್ಲ ಪಾತ್ರ ಕರದ ಓಡಿ ಬಂದ ಜೈ ಸಿದ್ಧಲಿಂಗೇಶ್ ಅಂತ ಹೇಳಿ ಏನಪ್ಪಾ ಅಂದ್ರೆ ಅವತ್ತ ಯಾವ ಸಿದ್ಧಲಿಂಗ ಮುತ್ಯ ಲಚ್ಚಾರ ಸಿದ್ಧಲಿಂಗ ಮೂರ್ತಿ ಆಶೀರ್ವಾದ ಮಾಡ್ಯಾರ ಇವತ್ ಏನಪ್ಪಾ ಅದು ಏಳು ದಿನ ನಡ್ಕೋತ ಬಂದ ಯಾವ ಅವ್ರು ಏಳು ದಿನಕ್ಕೆ ಏನ್ ನಡ್ಕೋತ ಹೋಗಿ ಹೊತ್ತು ಮುಗಿಸ್ತದಲ್ಲ ಅಲ್ಲಿ ನೀವು ಹಸ್ತಿ ಹೊಡಿ ಓ ಎಲ್ಲಪ್ಪ ನೀನು ಮುಕ್ತಿ ಬಂದಿರ ಗುರು ಆಶೀರ್ವಾದ ಮಾಡ್ಯಾರ ಜಗತ್ತ ನಿನ್ನ ಹೆಸರು ಬೆಳೀತದಂತೆ ಆಶೀರ್ವಾದ ಮಾಡ್ಯಾನ ಏನಪ್ಪಾ ಅಂದ್ರ ಬಯಸಿ ಎಲ್ಲಾ ಏನಪ್ಪಾ ಎಲ್ಲಾ ಲಿಂಗ ಲಚ್ಚಾರ ಸಿದ್ಧಲಿಂಗ ಮಹಾರಾಜನ ಕಡೆ ದೀಕ್ಷೆಯನ್ನು ತಗೊಂಡ ಬಂದಿ ಇವತ್ತು ಎಲ್ಲಿಪ್ಪ ಅಂತ ಕೇಳಿದ್ರ ಮುಗಳಕೋಡ ಗ್ರಾಮದಾಗ ನೆಲೆಸಿ ಜಗತ್ತಿನೊಳಗ ಹೌದು ಸಾವಿರದ ಏಳ್ನೂರ ಮತ ಜಗತ್ತನೇ ಕೀರ್ತಿ ಸಾರ ಅದಕ್ಕೆ ಹಂತವ್ರು ಏನಪ್ಪಾ ಬಯಸಿ ಬಂದಿರತಕ್ಕಂಥ ಬಯಸಿ ಪಡೆದಿರ್ತಕ್ಕಂಥ ದೀಕ್ಷೆ ಅದ ಅದಕ್ಕೆ ಜಗತ್ತಿನ ಬಯಸಿ ಬಂದಿದೆ ಬಾಳ ಅದ ಆ ಬಾಳೆ ಮಾತಾಡ್ಲಾರ್ದ ಇದು ನೋಡಿ ಚಾಲನ ಹಿರಿಕಲಾವಂತರಿಗೆ ಪಾಳೆ ಹೋಗ್ತದ ಆ ಎಲ್ಲರೂ ಹೊತ್ತು ಮುಣಗುತ್ತಾನ ಆ ಶಾಂತರಿಂತ ಕುಂತ ಕೇಳಬೇಕಾಗಿ ವಿನಂತಿ